ಬಿಂಕದ ಸಿಂಗಾರಿ.
ಗುರು, ಓಟ್ ಹಾಕ್ದ?
ಹ್ಞೂ ಹಾಕ್ದೆ ಗುರು.
ಯಾರ್ಗೆ?
ದೇಶ ಕಾಯೋರ್ಗೆ.
ಆ ದೇಶ ಕಾಯೋರ್ಗ?
ಹಾಂ, ಓ ನಮ್ಮ ಬಾಸ್ ಬಂದರು. ನಮಸ್ಕಾರ ಗುರು.
ಓ ನಮಸ್ಕಾರ.
ಬಾ ಗುರು, ಕುತ್ಕೋ ಗುರು, ಇಲ್ಲೇ ಕುತ್ಕೋ ಗುರು.
ಆಮೇಲೆ ಎಲ್ಲ ಓಟ್ ಹಾಕಿದ್ರ?
ಹಾ ಹಾಕಿದ್ರಿ.
ಹಾಂ ಹಾಕ್ದೀವಿ.
ನೀವು ಹಾಕಿದ್ರಾ?
ಏಯ್ ನೋಡು ಗುರು,
ಏ ಸೂಪರ್ ಗುರು ನೀನು.
ಓ ಸೂಪರ್ ಸೂಪರ್. ಹಂಗಾದ್ರೆ
ಹಲೋ, ನಮ್ಮ ಗುರು ಡೈಲಾಗ್ ಹೆಂಗೆ ಹೇಳ್ತಾರೆ ಗೊತ್ತಾ?
ಡೈಲಾಗಾ?
ಹ್ಞೂ ಗುರು, ಒಂದು ಇಲ್ಲ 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 ಒಂದೇ ಒಂದು ಹಾಡು ಹೇಳು ಗುರು.
ಆಡ ಇವಾಗ ಮೂಡಿಲ್ವಲ್ಲ
ಹಾಡು ಗುರು, ಒಂದೇ ಒಂದು ಲೈನ್ ಹಾಡು ಗುರು.
ಹೋಗ್ಲಿ, ಡೈಲಾಗೇ ಹೇಳಿ.
ಹೌದು ಗುರು.
ಡೈಲಾಗ.
ಹಾ
ಒಂದ್ ಕೆಲಸ ಮಾಡ್ಲಾ, ಕುಡ್ಕರ್ ಕವನ ಹೇಳ?
ಹಾ ಹಾ ಹೇಳಿ ಹೇಳಿ ಹೇಳಿ.
ಹ್ಞೂ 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 ಹ್ಞೂ
ಹಾ ಓಕೆ, ಒಂದೇ ಒಂದು ಪೆಗ್ ಹಾಕೊಂಡ್ಬಿಡ್ತೀನಿ, ಅವಾಗ ಚೆನ್ನಾಗಿ
ಓಕೆ ಗುರು, ಓಕೆ.
ಹಾ ಓಕೆ ಓಕೆ ಓಕೆ, ಸರಿ ಸರಿ.
ಬರುತ್ತೆ.
ಹೌದೌದು, ಕರೆಕ್ಟು.
ರಾಹುಲ ಬಾಪ ಇಲ್ಲಿ,
ಹಾಂ ಅಣ್ಣ, ಬಂದೆ.
ಗೊತ್ತಲ್ಲ, ಕ್ವಾಟ್ರ್ ಓಡ್ಕ ಉಪ್ಪಿನಕಾಯಿ ಹಿಂಗೋಗಿ ಹಂಗೆ ಬಂದ್ಬಿಡು.
ಸ್ಪಿನ್ ಆಫ್ ವೋಡ್ಕಾ, ಉಪ್ಪಿನಕಾಯಿ. ಓಕೆ ಅಣ್ಣ,
ಹ್ಞೂ ಆಮೇಲೆ ಕವನ ಯಾವ್ದ್ರ ಬಗ್ಗೆ ಹೇಳಿ?
ಬೆಂಗಳೂರಲ್ಲಿ ಹೆಂಗಿದ್ರು ಈಟಿದೆ, ಅದ್ರ ಬಗ್ಗೆ ಹೇಳಿ.
ಹಾ
ಬೇಡ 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 ಗುರು, ಕುಡ್ಕರ ಬಗ್ಗೆ ಹೇಳು ಗುರು, ಒಂದೇ ಒಂದು ಕುಡ್ಕರ ಬಗ್ಗೆ ಹೇಳು ಗುರು.
ಒಂದು ಕೆಲಸ ಮಾಡ್ತೀನಿ,
ಹಾಂ
ಹಾ
ಬೆಂಗಳೂರು ಕುಡ್ಕರು
ಹಾಂ
ಹಾ ಹಾ
ಇಬ್ರದ್ದು ಮಿಕ್ಸ್ ಮಾಡೆಲ್ಲ,
ಏ ಓಕೆ ಗುರು, ಓಕೆ ಗುರು, ಸೂಪರ್ ಗುರು.
ಹೇಳ್ಗುರು ಹೇಳ್ಗುರು.
ಎಣ್ಣೆ ಬಂದ್ಬಿಡ್ಲಿ, ಕುಡಿದ್ಬಿಟ್ಟು
ಹ್ಞೂ
ಹಾ ಓಕೆ ಓಕೆ.
ಆಮೇಲೆ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಓಕೆ
ತಗೊಳ್ಳಿ ಅಣ್ಣ.
ಹಾ thank you.
Okay ಅಣ್ಣ.
ಹಾಂ
ಏನ್ ಗುರು ಬಾಟಮ್ ಸಿಪ್ ಹೊಡೆದ್ಬಿಟ್ರು?
ನಮ್ಮ ಗುರು ಅಂದ್ರೆ ಏನು ಸುಮ್ಮನೆನಾ?
ಹಾ ಹೇಳ,
ಹಾ ಹೇಳ್ಗುರು ಹೇಳ್ಗುರು ಹೇಳ್ಗುರು.
ಹಾಂ ಹೇಳು ಗುರು, ಹೇಳು ಗುರು, ಹೇಳು ಗುರು.
ಬೆಂಗಳೂರಲ್ಲಿ ಕುಡಿಯೋಕೆ ಸಿಕ್ತಿಲ್ಲ ನೀರು,
ಹಾಂ
ಹಾ
ಕುಡ್ಕರ್ಗೆ ಬಾರಲ್ಲಿ ಸಿಗುತ್ತೆ ಬೀರು.
ವಾ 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 ವಾ.
ವಾ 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 ವಾ,
ಬೆಂಗಳೂರಲ್ಲೇ ತಡಿಯಕ್ಕಾಗ್ತಿಲ್ಲ ಈ ಬಿಸ್ಲ,
ನಿಜ ಗುರು.
ಹೌದೌದು.
ಕುಡುಕರು ಕೊನೆಯಲ್ಲಿ ಕುಡಿಯೋದು ಒಂದು ಪೆಗ್ ಟಕೀಲ.
ವಾ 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 ವಾ.
ವಾ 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 ವಾ.
ಬೆಂಗಳೂರಲ್ಲಿ ಟ್ರಾಫಿಕ್ ಜಾಸ್ತಿ ಆದ್ರೂ ಪರವಾಗಿಲ್ಲ,
ಹಾ
ಹಾಂ
ನಾವು ಕೇಳಿದ ತಕ್ಷಣ ಕಬಾಬ್ ತಂದು ಕೊಡ್ತಾನೆ ನಮ್ ರಾಹುಲ.
ವಾ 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 ವಾ.
ವಾ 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 ವಾ.
ಬೆಂಗಳೂರು ಪಿ ಜಿಗೆ ಬಂದು ಸೇರ್ಕೊಂಡವಳೆ ನಂದಿನಿ,
ಹಾ
ಹಾಂ
ನಾವು ಕುತ್ಕೊಂಡು ಕುಡಿಯೋ ಬಾರ್ ಹೆಸರು ಬಗಿನಿ.
ವಾ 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 ವಾ
ವಾ ವಾ ವಾ ವಾ ವಾ ವಾ.
ಇನ್ಸ್ಟಾಗ್ರಾಮಲ್ಲಿ ಇವಾಗ ಟ್ರೆಂಡಿಂಗಲ್ಲಿರೋದು ಯಾಕೆ ಜನರೇ?
ಯಾಕೆ ಜನರೇ?
ಇವಾಗ ನಾವು ಬಿಲ್ ಕಟ್ಟಿಲ್ಲ ಅಂದ್ರೆ ನಮ್ಮನ್ನೆಲ್ಲ ಹೊರ್ಗಾಕ್ತಾರೆ.
ಕರೆಕ್ಟ್ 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 ಗುರು, ಕರೆಕ್ಟ್ ಗುರು.
ವಾ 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 ವಾ.
ಅಂದಾಗೆ ಕ್ವಾಟ್ರು ಮುಗೀತು, ಕವನಾನು ಮುಗೀತು. ಬರ್ಲಾ?
ಹಾಂ
ನಂದು ಸೇರ್ ಬಿಲ್ ಕಟ್ಬಿಡ್ರಿ.
ಆ ಗುರು
ಏ ಗುರು,
ಆ
ಗುರು ಏನ್ ಹೇಳ್ತಾ ಇದ್ಯಾ?
ಗುರು, ನನಗಿರೋ ಟ್ಯಾಲೆಂಟ್ನ ನಾನು ಯಾರಿಗೂ ಫ್ರೀಯಾಗಿ ಕೊಡಲ್ಲ. ಓಕೆ ಬಾಯ್.
ಏ ಗುರು,
ಹಂಗೆ ಮಾಡ್ಬೇಡ ಗುರು, ಬಾ ಗುರು.
ನಮ್ ಗುರು ನಮ್ ಗುರು ಅಂತ ನೀನೇ ತಾನೇ ಕರೆದಿದ್ದು, ಇವಾಗ ನೀನೇ ಬಿಲ್ ಕಟ್ಬಿಟ್ಟು ಹೋಗು.